ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಕೃಷ್ಣೇಗೌಡನ ಆಣೆ ಎಂಬ ದೀರ್ಘ ಗದ್ಯ ಭಾಗದ ಮೇಲೆ ಬರ್ತಕ್ಕಂತಹ ಕೆಲವೊಂದಷ್ಟು ಹಾಟ್ಸ್ ಪ್ರಶ್ನೆಗಳನ್ನು ಕುರಿತು ಚರ್ಚೆ ಮಾಡ್ತಾ ಇದ್ದೀನಿ. ಈಗಾಗಲೇ ನಾನು ಈ ಕೃಷ್ಣೇಗೌಡನ ಆಣೆಯ ಮೇಲೆ ಹಾಟ್ಸ್ ಪ್ರಶ್ನೆಗಳ ಕುರಿತು 3 ವಿಡಿಯೋಗಳನ್ನು ಮಾಡಿದ್ದೀನಿ. ಭಾಗ 1, ಭಾಗ 2, ಭಾಗ 3 ಅಂತೇಳಿ. ಇಲ್ಲಿ ಭಾಗ 2ರಲ್ಲಿ ಬರ್ತಕ್ಕಂಥ ಕೆಲವು ಪ್ರಶ್ನೆಗಳನ್ನು ಇವತ್ತಿನ ದಿವಸ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಇಲ್ಲಿ ಗಮನಿಸ್ಬೋದು, ಇಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ ನೋಡಿ. ನಾನು ಬೆಳಗಿಂದ 4-5 ಸಾರಿ ಲೈನ್ ಚಾರ್ಜ್ ಮಾಡಿದೆ, ಏನು ಮಾಡಿದರೂ ಫೀಜೇ ನಿಲ್ಲಕ್ಕಿಲ್ಲ, ಲೈನು ಟ್ರಬಲ್ ಇದೆ ಅಂತ ಲೈನ್ ಮೇಲೆ ನೋಡಿಕೊಂಡು ಬಂದೆ. ಶಿವೇಗೌಡರ ಸಾಮಿಲ್ ಹತ್ರ ಕೊಂಬೆ ಲೈನ್ ಮೇಲೆ ಬಿದ್ದಿದೆ. ಈ ಒಂದು ಸಾಲನ್ನು ಕೊಟ್ಟು ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ ನೋಡಿ. ದುರ್ಗಪ್ಪನ ಈ ಮಾತು ಏನನ್ನು ತಿಳಿಸುತ್ತದೆ ಅಂದರೆ, ದುರ್ಗಪ್ಪ ತನ್ನ ಯಾವ ಸಮಸ್ಯೆಯನ್ನು ಕುರಿತು ಈ ಒಂದು ಸಾಲಿನಲ್ಲಿ ಹೇಳಿದಾನೆ ಅನ್ನೋದನ್ನು ಇಲ್ಲಿ ಇವರು ಪ್ರಶ್ನೆಯನ್ನು ಕೇಳಿದ್ದಾರೆ. ಹೌದಾ? ಇಲ್ಲಿ 4 ಉತ್ತರವನ್ನು ಕೊಟ್ಟಿದ್ದಾರೆ ನೋಡಿ. ಅ ಸಾಮಿಲ್ಲನ ವ್ಯತ್ಯಯ. ಇಲ್ಲಿ ವ್ಯತ್ಯಯ ಅಂತಂದ್ರೆ ಕಡಿತ ಅಥವಾ ಸಮಸ್ಯೆ ಅಥವಾ ತೊಂದರೆ ಅಂತ ಅರ್ಥ. ರಸ್ತೆಯ ವ್ಯತ್ಯಯ, ವಿದ್ಯುತ್ ವ್ಯತ್ಯಯ, ಟೆಲಿಫೋನು ವ್ಯತ್ಯಯ. ಹೌದಾ? ಏನು ಕಡಿತ ಉಂಟಾಗೈತಿ ಅಥವಾ ಏನು ಸಮಸ್ಯೆ ಉಂಟಾಗೈತಿ ಅನ್ನೋದ್ರ ಕುರಿತು ಇಲ್ಲಿ ಅವರು ಕೇಳಿದ್ದಾರೆ. ಇಲ್ಲಿ ನೋಡಿ, ಒಂದನೇ ಸಾಲಿನ ಉತ್ತರ ಇದೆ. ನಾನು ಬೆಳಗಿಂದ 4-5 ಸಾರಿ ಲೈನ್ ಚಾರ್ಜ್ ಮಾಡಿದೆ. ಇಲ್ಲಿ ಲೈನ್ ಅಂತಂದರೆ ಕರೆಂಟ್ ಅಥವಾ ವಿದ್ಯುತ್ ಅಂತೇಳಿ ಅರ್ಥ ಮಾಡ್ಕೋಬೇಕು. ನಾನು 4-5 ಸಾರಿ ಲೈನ್ ಚಾರ್ಜ್ ಮಾಡಿದೆ, ಏನು ಮಾಡಿದರೂ ಫೀಜೇ ನಿಲ್ಲಕ್ಕಿಲ್ಲ, ಲೈನು ಟ್ರಬಲ್ ಇದೆ ಅಂತ ಲೈನ್ ಮೇಲೆ ನೋಡಿಕೊಂಡು ಬಂದೆ. ಶಿವೇಗೌಡರ ಸಾಮಿಲ್ ಹತ್ತಿರ ಕೊಂಬೆ ಲೈನ್ ಮೇಲೆ ಬಿದ್ದಿದೆ. ಅಂದರೆ ಶಿವೇಗೌಡರ ಸಾಮಿಲ್ ಹತ್ತಿರ ಕರೆಂಟ್ ತಂತಿ ಮೇಲೆ ಒಂದು ಮರದ ಕೊಂಬೆ ಬಿದ್ದಿದೆ, ಅದಕ್ಕೋಸ್ಕರವಾಗಿ ಲೈನ್ ಅಂದರೆ ಕರೆಂಟ್ ಅಥವಾ ವಿದ್ಯುತ್ ಕಡಿತ ಉಂಟಾಗಿದೆ ಅನ್ನೋದನ್ನು ಈ ಒಂದು ಸಾಲುಗಳಲ್ಲಿ ಅವನ ಅರ್ಥವನ್ನು ಹೇಳ್ತಾನೆ. ಅದಕ್ಕೋಸ್ಕರವಾಗಿ ಮೂರನೇ ಉತ್ತರ ಸರಿಯಾಗಿರ್ತಕ್ಕಂಥ ಉತ್ತರ, ಇದನ್ನು ಹಾಕಬೇಕು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ನೋಡಿ, ಹೇಳಿಕೆ ಕೊಟ್ಟಿದ್ದಾರೆ. ನಿನ್ನ ಪುಕಾರೇನಿದ್ರೂ ಬರವಣಿಗೆಯಲ್ಲಿ ಇರಬೇಕು ಅಥವಾ ಬರಬೇಕು, ಹಾಗಿದ್ರೆ ಮಾತ್ರ ನಾನು ಆ್ಯಕ್ಷನ್ ತಗೊಳ್ಳೋದು. ಈ ಒಂದು ಹೇಳಿಕೆಯನ್ನು ಕೊಟ್ಟು ತಮಗೆ ಪ್ರಶ್ನೆ ಕೇಳಿದ್ದಾರೆ. ನಾಗರಾಜನ ಈ ಮಾತು ಏನನ್ನು ಸೂಚಿಸುತ್ತದೆ? ಈ ಒಂದು ಹೇಳಿಕೆ ಎಲ್ಲಿ ಬಂದೈತಿ ಅಂತ ತಮಗೆಲ್ಲ ಇದು ಕೃಷ್ಣೇಗೌಡನ ಆಣೆ ಆ ದೀರ್ಘದಲ್ಲಿ ತಾವು ಓದ್ಕೊಂಡಿರ್ತಾರೆ, ಗೊತ್ತಾಗ್ಬಿಡ್ತದೆ. ಇದು ಎಲ್ಲಿ ಬಂದೈತಿ ಅಂತಂದರೆ, ಈಗಾಗಲೇ ಲೈನ್ ಮೇಲೆ ಬಿದ್ದಿರತಕ್ಕಂತಹ ಕೊಂಬೆಯನ್ನು ಕಡಿದು ಲೈನ್ ಕ್ಲಿಯರ್ ಮಾಡಲಿಕ್ಕೆ ನಿರೂಪಕರ ಹತ್ತಿರ ಕೊಡ್ಲಿಯನ್ನು ಇಸ್ಕೊಂಡಿರ್ತಕ್ಕಂತಹ ದುರ್ಗಪ್ಪನು ಮರವನ್ನು ಕಡಿತಿರಬೇಕಾದ್ರೆ ಆ ಕೊಡಲಿಯನ್ನು ಇಸ್ಕೊಂಡು ನಾಗರಾಜ ತನ್ನ ಆಫೀಸ್ನಲ್ಲಿ ಇಟ್ಕೊಂಡಿರ್ತಾನೆ. ಆವಾಗ ನಿರೂಪಕರ ಜೊತೆಗೂಡಿ ನಾಗರಾಜನ ಆಫೀಸಿಗೆ ಬಂದಿರತಕ್ಕಂತಹ ದುರ್ಗಪ್ಪ ಕೊಡ್ಲಿಯನ್ನು ಕೇಳ್ತಾ ಇರ್ತಾನೆ. ಆ ಸಮಯದಲ್ಲಿ ಈ ಒಂದು ಮಾತ ನಾಗರಾಜ ಆಡುತ್ತಾನೆ. ಏನಂತಂದರೆ, ಇಲ್ಲಿ ದುರ್ಗಪ್ಪನ ಮೇಲೆ ನಾಗರಾಜ ಕೋಪಿಸಿಕೊಂಡಾಗ ಆವಾಗ ದುರ್ಗಪ್ಪ ಅವನಿಗೆ ಮರಳಿ ಉತ್ತರವನ್ನು ಕೊಡ್ತಾನೆ. ಏನು ಅಂತಂದರೆ, ನಾನು ಈ ಒಂದು ತಪ್ಪು ಮಾಡೇನಿಲ್ಲ, ಇದು ಆ ಕೃಷ್ಣೇಗೌಡನ ಆಣೆಯದೇ ತಪ್ಪು, ನಂದೇನೂ ಕೂಡ ತಪ್ಪಿಲ್ಲ ಅಂತ ವಾದವನ್ನು ಮಾಡುವಾಗ ಆವಾಗ ಸಿಟ್ಟಿಗೆದ್ದಿರ್ತಕ್ಕಂತಹ ನಾಗರಾಜ ಈ ಮಾತನ್ನು ಹೇಳ್ತಾನೆ. ನಿನ್ನ ಪುಕಾರ್ ಏನಿದ್ರೂ ಬರವಣಿಗೆಯಲ್ಲಿ ಬರಬೇಕು ಅಥವಾ ಇರಬೇಕು, ಹಾಗಿದ್ದರೆ ಮಾತ್ರ ನಾನು ಆ್ಯಕ್ಷನ್ ತಗೊಳ್ಳೋದು. ಅಂದರೆ ನೀನು ಕೃಷ್ಣೇಗೌಡನ ಆಣೆ ಮೇಲೆ ಏನು ಅಪವಾದವನ್ನು ಹೇಳ್ತಾ ಇದ್ದಿಲ್ಲ, ಅದನ್ನು ನೀನು ಲಿಖಿತ ರೂಪದಲ್ಲಿ ನೀನು ಏನಪ್ಪ ಅಂದ್ರೆ ಬರೆದು ಕೊಡಬೇಕು, ಹಾಗಿದ್ರೆ ಮಾತ್ರ ನಾನು ಆ್ಯಕ್ಷನ್ ತಗೊಳ್ಳೋದು ಅನ್ನೋದು ಮಾತನ್ನು ಇಲ್ಲಿ ಅವನು ಹೇಳ್ತಾನೆ. ಅದಕ್ಕೋಸ್ಕರವಾಗಿ ಇಲ್ಲಿ ಲಿಖಿತ ರೂಪದ ಅಂತಕ್ಕಂಥದ್ದು ಏನು ಅಂತಂದರೆ ಇಲ್ಲಿ ಆತನ ಕರ್ತವ್ಯ ನಿಷ್ಠೆ ಅಂತ ಅರ್ಥ ಆಗ್ತತಿ. ಕೆಲವು ಜನ ಏನು ಮಾಡ್ತೀರಿ ಅಂತಂದ್ರೆ ಇಲ್ಲಿ ದುರ್ಗಪ್ಪನ ಮೇಲಿನ ಕೋಪ ಅಂತ ಹೇಳ್ತೀರಿ. ದುರ್ಗಪ್ಪನ ಮೇಲಿನ ಕೋಪ ಅಲ್ಲ, ಯಾಕಂದರೆ ದುರ್ಗಪ್ಪನ ಮೇಲೆ ಕೋಪ ಮಾಡ್ಕೊಂಡಿರ್ತಾನೆ ನಿಜ. ಆದರೆ ಇಲ್ಲಿ ನಿನ್ನ ಪುಕಾರ್ ಏನಿದ್ರು, ಪುಕಾರ್ ಅಂದ್ರೆ ನಿನ್ನ ಒಂದು ಏನಾದರೂ ಕೂಡ ನಿನ್ನ ವಿರೋಧ ಏನಾರು ಇದ್ದರು ಅಥವಾ ನಿನ್ನ ಕಂಪ್ಲೇಂಟ್ ಏನಾದರೂ ಇದ್ದರೆ ಅದನ್ನು ಬರವಣಿಗೆಯಲ್ಲಿ ಅಂದರೆ ಲಿಖಿತ ರೂಪದಲ್ಲಿ ರೈಟಿಂಗ್ದಾಗ ಬರೆದು ಕೊಡು ಅಂತಾನೆ. ಇಲ್ಲಿ ರೈಟಿಂಗ್ದಾಗ ಬರೆದು ಕೊಡು ಅನ್ನೋದು ಒಂದು ಪ್ರೊಸೀಜರನ್ನು ಹೇಳ್ತದೆ, ಒಂದು ಪ್ರೊಸೀಜರ್, ಹೌದಾ? ಅದಕ್ಕೋಸ್ಕರವಾಗಿ ಆತನ ಕರ್ತವ್ಯ ನಿಷ್ಠೆ ಅಂತ ಇಲ್ಲಿ ಅರ್ಥ ಆಗ್ತದೆ. ಈ ಬರವಣಿಗೆ ಅನ್ನೋದನ್ನು ಬಿಟ್ಟ ಬೇರೆ ಏನಾದರೂ ಕೂಡ ಆ ದುರ್ಗಪ್ಪನನ್ನು ನಾಗರಾಜ ಬೈದಿದ್ದರೆ ಅದು ದುರ್ಗಪ್ಪನ ಮೇಲಿನ ಕೋಪ ಅಂತ ಆಗ್ತಿತ್ತು. ಆದರೆ ಇಲ್ಲಿ ಅವನು ರೈಟಿಂಗ್ನ್ಯಾಗ ಅಂದರೆ ಲಿಖಿತ ರೂಪದಲ್ಲಿ ಬರೆದು ಕೊಡು ಅಂತ ಕೇಳ್ತಾನಲ್ಲ, ಅದಕ್ಕೋಸ್ಕರವಾಗಿ ಆತನ ಕರ್ತವ್ಯ ನಿಷ್ಠೆ ಅಂತೇಳಿ ಇದು ಉತ್ತರ ಆಗ್ತದೆ. ದಯವಿಟ್ಟು ಇದನ್ನು ತಾವು ಹಾಕಬೇಕು. ಆಮೇಲೆ ನಂತರ ನೋಡಿ, ಎಲ್ಲೋ ಕಂಬದ ಮೇಲೆ ಸತ್ತಿರೋ ತಿಪ್ಪಣ್ಣನಿಗೂ ಎಲ್ಲೋ ಓಡಾಡ್ಕೊಂಡಿರೋ ಆನೆಗೂ ಕಟ್ತಿರಲ್ಲಯ್ಯ, ಈ ಒಂದು ಹೇಳಿಕೆಯನ್ನು ಕೊಟ್ಟು ಪ್ರಶ್ನೆ ಕೇಳಿದ್ದಾರೆ ನೋಡಿ. ಎಂದು ಲೇಖಕರು ದುರ್ಗಪ್ಪನಿಗೆ ಹೇಳುವ ಮಾತು ಏನನ್ನು ಸೂಚಿಸುತ್ತದೆ? ಹೌದಾ? ಇಲ್ಲಿ ನೋಡಿ, ಲೈನ್ಮನ್ ತಿಪ್ಪಣ್ಣ ಸತ್ತಿರ್ತಕ್ಕಂಥ ಸಮಯದಲ್ಲಿ ನಿರೂಪಕರು ಅದನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದಾಗ ಅಲ್ಲಿ ಏನು ಮಾಡ್ತಾನೆ ದುರ್ಗಪ್ಪ, ಈ ಒಂದು ಲೈನ್ಮನ್ ತಿಪ್ಪಣ್ಣ ಸಾವಿಗೆ ಆಣೇನೇ ಕಾರಣ, ಕೃಷ್ಣೇಗೌಡನ ಆಣೆ ಕಾರಣ ಅಂತಂದಾಗ ಆವಾಗ ನಿರೂಪಕರು ಈ ಮಾತನ್ನು ಹೇಳ್ತಾರೆ. ಅಂದ್ರೆ ಎಲ್ಲೋ ಓಡಾಡ್ಕೊಂಡಿರ್ತಕ್ಕಂತಹ ಒಂದು ಆಣೆಗೂ ಎಲ್ಲೋ ಕಂಬದ ಮೇಲೆ ಸತ್ತಿರ್ತಕ್ಕಂಥ ಒಂದು ತಿಪ್ಪಣ್ಣಗೂ ಸಂಬಂಧ ಕಟ್ಟಬೇಡ್ರಿ. ಯಾಕಂತಂದರೆ ಆ ಒಂದು ಬಾಯಿ ಇಲ್ಲದೆ ಇರತಕ್ಕಂತಹ ಮೂಕ ಪ್ರಾಣಿಯ ಮೇಲೆ ಅಪವಾದನ ಹೊರಿಸೋದು ಸರಿಯಲ್ಲ ಅನ್ನುವಂಥ ಮಾತನ್ನು ಇಲ್ಲಿ ನಾವು ಹೇಳಿದ್ದರಿಂದ ಇಲ್ಲಿ ನೋಡಿ 4 ಆಪ್ಷನ್ ಕೊಟ್ಟಿದ್ದಾರೆ. ದುರ್ಗಪ್ಪನ ಮೇಲಿನ ಕೋಪ, ಸರ್ಕಾರಿ ನೌಕರರ ಬಗ್ಗೆ ಅಸಮಾಧಾನ, ಸಮಾಜದಲ್ಲಿ ಅಸಹಾಯಕರ ಬಗ್ಗೆ ಸಹಾನುಭೂತಿ, ಆಮೇಲೆ 4ನೇ ಆಪ್ಷನ್ ಯಾವುದು ಅಲ್ಲ ಅಂಥೇಳಿ. ಅದಕ್ಕೆ ಇಲ್ಲಿ ಏನು ಮಾಡಬೇಕು ಅಂದ್ರೆ ನಿಮ್ಗೆ ಆಪ್ಷನ್ ಯಾವುದು ಅಂತ ನೀವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಇಲ್ಲಿ ದುರ್ಗಪ್ಪನ ಮೇಲಿನ ಕೋಪ ಅಂತೂ ಅಲ್ವೇ ಅಲ್ಲ.
ಹೌದಾ? ಎರಡನೇ ಆಪ್ಷನ್ ರೈಟ್ ಆಗ್ತದೆ. ಸರ್ಕಾರಿ ಅಂದರೆ ಸರ್ಕಾರಿ ನೌಕರರ ಬಗ್ಗೆ ಅಸಮಾಧಾನ. ಇದು ಯಾಕಾಗ್ತದೆ ಅಂತಂದರೆ, ಸರ್ಕಾರಿ ನೌಕರರು ಯಾವುದೇ ತಮ್ಮ ತಪ್ಪುಗಳನ್ನು ಒಪ್ಕೊಳ್ಳೋದಿಲ್ಲ, ಅದನ್ನು ಅವರು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಅಂತಂದರೆ ಇನ್ನೊಬ್ಬರ ಮೇಲೆ ಅವರು ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅಂದ್ರೆ ನಮ್ಮದು ಏನೂ ತಪ್ಪಿಲ್ಲ ಅನ್ನುವಂಥ ಮಾತುಗಳನ್ನು ಸರ್ಕಾರಿ ನೌಕರಸ್ಥರು ಆಡೋದ್ದರಿಂದ ಇಲ್ಲಿ ಸರ್ಕಾರಿ ನೌಕರರ ಬಗ್ಗೆ ಅಸಮಾಧಾನವಿದೆ. ಈ ಒಂದು ಏನಪ್ಪ ಅಂದ್ರೆ ನೀವು ಅರ್ಥವನ್ನು ಹಾಕಬೇಕು. ಇಲ್ಲಿ ದುರ್ಗಪ್ಪನ ಮೇಲೆ ಕೋಪಿಸಿಕೊಂಡಿದ್ದಾರಲ್ಲ ಸರ್ ಅಂತ ನೀವು ಹಾಕಬಾರ್ದು, ಹೌದಾ? ಇಲ್ಲಿ ಸರ್ಕಾರಿ ನೌಕರನಾಗಿರ್ತಕ್ಕಂತಹ ಈ ದುರ್ಗಪ್ಪ ಅವನು ಕೊಡುವಂಥ ಕಾರಣ ಏನಿದೆ ನೋಡಿ, ಅಂದರೆ ಹೋಗ್ಲಿ ಬಿಡಿ ಸರ ಆಗಿದೆ ಅಂತ ಒಪ್ಕೊಳ್ಳಿಲ್ಲ, ಅದನ್ನು ಬೇರೆ ರೀತಿಯಾಗಿ ಅಂದರೆ ಮುಗ್ಧ ಪ್ರಾಣಿ ಮೇಲೆ ಅದನ್ನು ಅಪವಾದವನ್ನು ಹೇಳ್ತಾ ಇದ್ದಾನಲ್ಲ, ಅದಕ್ಕೋಸ್ಕರವಾಗಿ ಇದು ಒಂದು ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಏನು ಅಂದ್ರೆ ತಮಗೆ ನೋಡಿ, ನೆಕ್ಸ್ಟ್ ಪ್ರಶ್ನೆ ಇಲ್ಲಿ ಇದ್ದದ್ದನ್ನು ನಡೆಸಿಕೊಂಡು ಹೋಗೋದೇ ಕಷ್ಟ ಆಗಿದೆ, ಜನಗಳ ವಿಶ್ವಾಸನೂ ಉಳಿಸಿಕೊಂಡು ಕುರ್ಚಿಯನ್ನು ಉಳಿಸಿಕೊಂಡು ಟರ್ಮು ಮುಗಿಸಿದರೆ ಸಾಕಾಗಿದೆ ನನಗೆ. ಖಾನ್ ಸಾಹೇಬರ ಈ ಮಾತು ಏನನ್ನು ಸೂಚಿಸುತ್ತದೆ? ಹೌದಾ? ಈ ಒಂದು ನಾಯಿಗಳ ಹಾವಳಿಗಳ ಬಗ್ಗೆ ಚರ್ಚೆ ಬಂದಾಗ ನಿರೂಪಕರು ಅವರನ್ನು ಅಂದರೆ ಮುನ್ಸಿಪಾಲ್ಟಿ ಅಧ್ಯಕ್ಷರಾಗಿರ್ತಕ್ಕಂಥ ಖಾನ್ ಸಾಹೇಬರನ್ನು ಪ್ರಶ್ನೆ ಕೇಳಿದಾಗ ಅವರು ಈ ಒಂದು ಮೇಲಿನ ಮಾತನ್ನು ಹೇಳ್ತಾರೆ. ಏನಂತಂದರೆ, ಹೌದಾ, ಇದ್ದಿದ್ದನ್ನು ನಡೆಸಿಕೊಂಡು ಹೋಗೋದೇ ಕಷ್ಟ ಆಗಿದೆ, ಜನಗಳ ವಿಶ್ವಾಸನೂ ಉಳಿಸಿಕೊಂಡು ಕುರ್ಚಿನೂ ಉಳಿಸಿಕೊಂಡು ಟರ್ಮ್ ಮುಗಿಸಿದರೆ ಸಾಕಾಗಿದೆ ನನಗೆ ಅಂತಂದರೆ, ಏನಾದರೂ ನಾನು ನಿರ್ಧಾರವನ್ನು ತೆಗೆದುಕೊಂಡ್ರೆ ಜನ ಜಾತಿ ಧರ್ಮವನ್ನು ತಂದ ಇಲ್ಲಿ ಜಗಳವನ್ನು ಹಚ್ಚಿಬಿಡ್ತಾರೆ, ಅದಕ್ಕೋಸ್ಕರವಾಗಿ ನನಗೆ ಈ ನೌಕರಿ ಸಾಕಾಗಿ ಹೋಗಿದೆ, ನಾನು ಅಧಿಕಾರವನ್ನು ಮುಖ್ಯವಾಗಿ ಉಳಿಸ್ಕೋಬೇಕು, ಜನರನ್ನು ಉಳಿಸ್ಕೋಬೇಕು ಅಂತೇಳಿ ಆ ಸಮಸ್ಯೆಯನ್ನು ಕುರಿತು ಅವನು ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದಿಲ್ಲ. ಅದಕ್ಕೋಸ್ಕರವಾಗಿ ಇಲ್ಲಿ ಏನು ಸೂಚಿಸ್ತದ ಅಂತಂದರೆ, ಇಲ್ಲಿ ಈ ಖಾನ್ ಸಾಹೇಬರ ಅಧಿಕಾರದ ಮೇಲಿನ ಆಸೆ ಅನ್ನೋದನ್ನು ಸೂಚಿಸ್ತದೆ. ಅದಕ್ಕೋಸ್ಕರವಾಗಿ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ ನೋಡಿ, ಸಮಾಜದ ಮೇಲಿನ ಪ್ರೀತಿ, ಜನರ ಮೇಲಿನ ಕಾಳಜಿ, ಜನರೊಟ್ಟಿಗಿನ ಸಹಬಾಳ್ವೆ, ಅಧಿಕಾರದ ಆಸೆ. ಇವು ಮೂರೂ ಕೂಡ ಅಲ್ಲ, ಇದು ನಾಲ್ಕನೇ ಆಪ್ಷನ್ ರೈಟ್ ಅಂತಂದರೆ ಅಧಿಕಾರದ ಆಸೆ. ಅಧಿಕಾರದ ಆಸೆಗೋಸ್ಕರವಾಗಿ ಅವನು ನಿರ್ಧಾರ ತೆಗೆದುಕೊಳ್ಳೋಕೆ ಹೋಗೋದಿಲ್ಲ. ಅಂತಂದರೆ ಏನಾದ್ರು ನಿರ್ಧಾರ ತೆಗೆದುಕೊಳ್ಳೋಕೆ ಹೋದರೆ ಹಿಂದೂ ಮುಸ್ಲಿಮ, ಹೌದಾ, ಬೇರೆ ಬೇರೆ ಧರ್ಮದ ಮಧ್ಯೆ ಜಗಳ ಹತ್ತಿತಲ್ಲ, ನನ್ನ ಅಧಿಕಾರ ಹೋದಿತಲ್ಲ ಅನ್ನುವಂತಹ ಒಂದು ಅವನಿಗೆ ಭಯ ಇದೆ. ಅದಕ್ಕೋಸ್ಕರವಾಗಿ ನಾಲ್ಕನೇ ಉತ್ತರ ಸರಿಯಾಗ್ತದೆ. ಇನ್ನು ನೆಕ್ಸ್ಟ್ ಬರ್ತಂಗತ್ತದ ನೋಡ್ರಿ, ನೀನೇನೋ ಕತ್ತೆ ಕಾಯ್ತಿದ್ದೆ ಏನೋ, ಶೂಟ್ ಮಾಡೋದಕ್ಕೆ ಏನಾಗಿತ್ತು ನಿನಗೆ ಎಂದು ರೇಗಿದ ಫಾರೆಸ್ಟರ್ ನಾಗರಾಜ್ ಆನೆಯ ಬಗ್ಗೆ ಹೀಗೆ ನಿರ್ಧರಿಸಿದ. ಇಲ್ಲಿ ಈ ಒಂದು ಮಾತನ್ನು ಯಾರು ಹೇಳ್ತಾರೋ ಅಂತಂದರೆ ಕೊನೆಯ ಒಂದು ಅಧ್ಯಾಯದಲ್ಲಿ ಇದೆ ನೋಡಿದು, ಹೌದಾ? ಅಂದರೆ ಗಾರ್ಡ್ ರಾಮಪ್ಪ ಮತ್ತು ಇಲ್ಲಿ ಫಾರೆಸ್ಟರ್ ನಾಗರಾಜ ಆ ಕೃಷ್ಣೇಗೌಡನ ಒಂದು ಆಣೆ ಏನು ಒಂದು ಕಿತಾಪತಿ ಮಾಡ್ತದ ಅನ್ನೋದಕ್ಕೋಸ್ಕರವಾಗಿ ಅವರು ಅಲ್ಲಿ ಅಂದರೆ ಬೇಟೆ ಆಡುವ ಥರ ರೀತಿ ಒಳಗೆ ಅವರು ರಾತ್ರಿ ಸಮಯದಲ್ಲಿ ಏನು ಮಾಡ್ತಾರೆ, ಕೃಷ್ಣೇಗೌಡರ ಆ ಒಂದು ತೋಟದ ಹತ್ತಿರ ಕೂತ್ಕೊಂಡಿರ್ತಾರೆ, ಶಿಕಾರಿ ಗಂಡಿ ಹತ್ತಿರ. ಆ ಒಂದು ಸಮಯದಲ್ಲಿ ಒಂದು ಕಡೆಗೆ ಗಾರ್ಡ್ ರಾಮಪ್ಪ ಇರ್ತಾನೆ, ಇನ್ನೊಂದು ಕಡೆಗೆ ಇಲ್ಲಿ ಫಾರೆಸ್ಟರ್ ನಾಗರಾಜ್ ಇರ್ತಾನೆ. ಆವಾಗ ರಾತ್ರಿ ಹೊತ್ತು ಓಡೋಡಿ ಬರ್ತಾನೆ ಯಾರು? ಗಾರ್ಡ್ ರಾಮಪ್ಪ. ಬಂದವನನ್ನೇ ಏನು ಮಾಡ್ತಾನೆ ಅಂದ್ರೆ ಫಾರೆಸ್ಟರ್ ನಾಗರಾಜಿಗೆ ಒಂದು ಮಾತು ಹೇಳ್ತಾನೆ, ಸಾರ್ ಆನೆ ಬೇಲಿ ದಾಟಿ ಹೋಯ್ತು ಸಾರ್ ಅಂತಂದಾಗ ಆವಾಗ ಸಿಟ್ಟಿಗೆದ್ದಿರ್ತಕ್ಕಂಥ ನಾಗರಾಜ ಇವನನ್ನು ಬೈತಾನೆ. ಏನಂತಂದರೆ, ನೀನೇನು ಕತ್ತೆ ಕಾಯ್ತಿದ್ದೆ ಏನೋ, ಶೂಟ್ ಮಾಡೋದಕ್ಕೆ ಏನಾಗಿತ್ತು ನಿನಗೆ ಅಂತಂದರೆ, ನಿನ್ನ ಕೈಯಲ್ಲಿ ಕೋವಿದೆ, ಬಂದೂಕಿದೆ, ಶೂಟ್ ಮಾಡಬೇಕಾಗಿತ್ತು, ಅದು ಹೋದದ್ದನ್ನು ನೀನು ಹೇಳಲಿಕ್ಕೆ ಬಂದೀಯ ನನಗೆ ಅಂಥೇಳಿ ಬೈದ. ಈ ಒಂದು ಮಾತು ಏನು ಸೂಚಿಸ್ತದ ಅಂತಂದರೆ ನೋಡಿ, ಆಪ್ಷನ್ ಕೊಟ್ಟಿದ್ದಾರೆ, ಆನೆಯನ್ನು ಓಡಿಸಲೇಬೇಕೆಂದು, ಆನೆಯನ್ನು ಕೊಂದೇ ಬಿಡಬೇಕೆಂದು, ಮೂರನೇ ಆಪ್ಷನ್ನ ಆನೆಯನ್ನು ಮರಳಿ ಊರಿಗೆ ತರಬೇಕೆಂದು, ನಾಲ್ಕನೇ ಆಪ್ಷನ್ನ ಆನೆಯನ್ನು ಕಾಡಿಗೆ ಬಿಟ್ಟು ಬರಬೇಕೆಂದು. ಅಂದರೆ ನೀನೇನು ಕತ್ತೆ ಕಾಯ್ತಿದ್ದೆ ಏನೋ, ಶೂಟ್ ಮಾಡೋದಕ್ಕೆ ಏನಾಗಿತ್ತು ನಿನಗೆ ಅಂದರೆ ಶೂಟ್ ಮಾಡಬೇಕಾಗಿತ್ತಲ್ವಾ ಅಂತ ಕೇಳ್ತಾನೆ. ಅದರ ಅರ್ಥ ಏನು? ಶೂಟ್ ಮಾಡಬೇಕಾಗಿತ್ತು ಅಂತಂದರೆ ಇಲ್ಲಿ ಆನೆಯನ್ನು ಕೊಂದೇ ಬಿಡಬೇಕು ಅನ್ನುವಂಥ ಒಂದು ನಿರ್ಧಾರ ಯಾರ್ದಾಗಿತ್ತು ಅಂತಂದರೆ ಫಾರೆಸ್ಟರ್ ನಾಗರಾಜಂದಾಗಿತ್ತು. ಆನೆಯನ್ನು ಬರೀ ಓಡಿಸೋದಷ್ಟೇ ಅಲ್ಲ, ಓಡಿಸಬೇಕೆಂದು ಕೂಡ ಅಲ್ಲ, ಆನೆಯನ್ನು ಮರಳಿ ಊರಿಗೆ ತರಬೇಕೆಂದು ಕೂಡ ಅಲ್ಲ, ಆನೆಯನ್ನು ಕಾಡಿಗೆ ಬಿಟ್ಟು ಬರಬೇಕೆಂದು ಕೂಡ ಅಲ್ಲ, ಇಲ್ಲಿ ಶೂಟ್ ಮಾಡಲೇಬೇಕಿತ್ತು ಅನ್ನುವಂಥ ಮಾತನ್ನು ಹೇಳಿದ್ದರಿಂದ ಆನೆಯನ್ನು ಕೊಂದೇ ಬಿಡಬೇಕೆಂದು ನಾಗರಾಜನ ಒಂದು ಅರ್ಥ ಆಗಿತ್ತು, ಮಾತಿನ ಅರ್ಥ ಅನ್ನೋದನ್ನು ದಯವಿಟ್ಟು ಅರ್ಥ ಮಾಡಿಕೊಂಡು ನೀವು ಎರಡನೇ ಆಪ್ಷನ್ ಹಾಕಬೇಕು. ಈ ರೀತಿಯಾಗಿ ತಾವೇನು ಮಾಡಬೇಕು ಅಂತಂದರೆ ಅಲ್ಲಿ ಹೇಳಿಕೆಯಲ್ಲಿ ಅರ್ಥ ಇರ್ತದೆ. ಹೇಳಿಕೆಯಲ್ಲಿ ನೀವು ಸರಿಯಾಗಿ ಅರ್ಥ ಮಾಡ್ಕೋಲಿಲ್ಲ ಅಂತಂದರೆ ನಿಮಗೆ ಉತ್ತರಗಳನ್ನು ಸರಿಯಾಗಿ ಇಲ್ಲಿ ನಿಮಗೆ ಅಂದ್ರೆ ಆಯ್ಕೆ ಮಾಡಿಕೊಳ್ಳಲಿಕ್ಕೆ ಆಗೋದಿಲ್ಲ. ದಯವಿಟ್ಟು ವಿದ್ಯಾರ್ಥಿಗಳೇ, ಈ ರೀತಿಯಾಗಿ ತಾವು ಏನು ಮಾಡಬೇಕು ಅಂದ್ರೆ ಉತ್ತರಗಳನ್ನು ಗಮನಿಸಬೇಕು. ನಮಸ್ಕಾರ.